ನಾವು ನೈಸರ್ಗಿಕ ಪದ್ಧತಿಯಲ್ಲಿ ಬೆಳೆದ ಟೊಮೊಟೊ, ಹಸಿಮೆಣಸಿನಕಾಯಿ, ಚೆಂಡು ಹೂವು ಹಾಗೂ ತೊಗರಿ. ಇದು ಕಡು ಹಸಿರ ಮೆಣಸಿನಕಾಯಿ. ನಮ್ಮ ತೋಟದಲ್ಲಿ ಯಥೇಚ್ಛವಾಗಿ ಬೆಳೆದ ಕರಿಬೇವಿನ ಸೊಪ್ಪು, ಒಳ್ಳೆಯ ಪರಿಮಳದ ಕರಿಬೇವಿನ ಸೊಪ್ಪು. ಸೊ ನಾವು ಬೆಳೆದ ತರಕಾರಿಗಳನ್ನೆಲ್ಲ ಒಂದೆಡೆ ಬಿಡಿಸಿ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಅವರೆಕಾಳು ಸುಗ್ಗಿ ಆಗಿರೋದ್ರಿಂದ ಅವರೆಕಾಳ್ದು ಪಲ್ಯ
ಎಣ್ಣೆ
ನೋಡಿ. ಇದು ಎರಡು ಚಮಚ ಶುದ್ಧವಾದ ಗಾಣದ ಎಣ್ಣೆ, ನಾವೇ ತಯಾರು ಮಾಡಿದ ಗಾಣದ ಎಣ್ಣೆ, ಕೊಬ್ಬರಿ ಮತ್ತು ಶೇಂಗಾದಿಂದ ತಯಾರು ಮಾಡಿದ ಗಾಣದ ಎಣ್ಣೆ. ಇದು ನಮ್ಮ ತೋಟದಿಂದ ಬಂದಂಥ ಕೊಬ್ಬರಿ ಮತ್ತು ಶೇಂಗಾದಿಂದ ತಯಾರಾದ ಶುದ್ಧವಾದ ಗಾಣದ ಎಣ್ಣೆ ನಾವು ಅಡುಗೆಗೆ ಯೂಸ್ ಮಾಡಿದ್ದು.
ಹಾಕಿದ್ದೀನಿ. ಈಗ ಸಾಸಿವೆ, ಸಾಸಿವೆ ಸಿಡಿದ ತಕ್ಷಣ ಸಾಸಿವೆ ಒಂದು ಒನ್ ಟೀ ಸ್ಪೂನ್ ಹಾಕಿದ್ದೀವಿ. ಒನ್ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಸೊಪ್ಪು, ಜಜ್ಜಿದ ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಈರುಳ್ಳಿ, ಒಂದು ಈರುಳ್ಳಿ ಸ್ವಲ್ಪ ಬಾಡಿಸ್ಬೇಕು. ಬಾಡಿಸಿದ ಮೇಲೆ ಎರಡು ಟೊಮೊಟೊ ಹೆಚ್ಚಿಟ್ಟಿದ್ದೀನಿ. ಈ ಎರಡು ಟೊಮೊಟೊ ಹೆಚ್ಚಿಟ್ಟಿರೋದನ್ನು ಈಗ ಹಾಕ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಬಾಡಲಿ. ಉಪ್ಪು, ಆಮೇಲೆ ಟೊಮೆಟೊ, ಎರಡು ಸ್ಮಾ ಚಿಕ್ಕ ಟೊಮೆಟೊ ಹೆಚ್ಚಿಟ್ಟಿದ್ದೀನಿ.
ಇದು ಸ್ವಲ್ಪ ಸಾಫ್ಟ್ ಆದಮೇಲೆ ಬೇಯಿಸಿರೋ ಅವರೆಕಾಳನ್ನ ನಾವು ಹಾಕಬೇಕು.
ಸೊ ಈಗ ಬೆಂದಿದೆ.
ಅವರೆಕಾಯಿ ಬೇಯಿಸಿರೋದು ಅವರೆಕಾಯಿ, ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸಿರೋದು, ನೀರಿನ ಸಮೇತ ಹಾಕ್ಬೋದು. ಇದು ಸ್ವಲ್ಪ ಒಂದು ಐದು ನಿಮಿಷ ಕುದಿಯಕ್ಕೆ ಬಿಟ್ಬಿಡೋಣ. ಆಮೇಲೆ ಬೇರೆ ಇಂಗ್ರೀಡಿಯೆಂಟ್ ಸೇರಿಸೋಣ.
ಈಗ ಲಿಡ್ ಕ್ಲೋಸ್ ಮಾಡೋಣ. ಸೊ ಸರಿಯಾಗಿ ಬೇಯಲಿ ಅದು.
ಕುದ್ದಿದೆ. ಈಗ ಈ ಪೌಡರ್ಗಳು ಹಾಕೋಣ. ಸಾಂಬಾರ್ ಪೌಡರ್ ಎರಡು ಟೇಬಲ್ ಸ್ಪೂನು ಮತ್ತು ಗುರೆಲ್ ಪೌಡರ್ ಎಲ್ಲ ಹಾಕ್ಬಿಟ್ಟಿದ್ರೆ ಕುದಿಯಕ್ಕೆ ಬಿಟ್ಬಿಡಿ ಸಾಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಆ ಪಲ್ಯ ರೆಡಿ. ಎರಡು ನಿಮಿಷ ಸಾಕು, ಪಲ್ಯ ರೆಡಿಯಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಪಲ್ಯ ರೆಡಿಯಾಗಿದೆ.
ಬಿಸಿ ಬಿಸಿ ಅವರೆಕಾಳು ಪಲ್ಯ ready to eat with chapati or dosa, puri,
Ready to eat for for dosa, puri, even with rice.
even with the rice. ನೀವು ಮಾಡಿ ರುಚಿ ನೋಡಿ. ಗೋಧಿ ದೋಸೆಗೆ ಅವರೆಕಾಳು ಪಲ್ಯ ಬಿಸಿ ಬಿಸಿ ರೆಡಿ ಟು ಈಟ್.